ಕಳೆದ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರುವ ಹೊಸೋಟು ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ನ ನೂತನ ಕಟ್ಟಡ ಉದ್ಘಾಟನೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಮೂರರಂದು ಸಂಜೆ ನಾಲ್ಕು ಗಂಟೆಗೆ ನಡೆಯಲಿದೆ ಇದರ ಆಮಂತ್ರಣ ಪತ್ರಿಕೆಯನ್ನು ಸೋಮವಾರದಂದು ಮಂಜೇಶ್ವರದ ಜನಪ್ರಿಯ ಶಾಸಕ ಎಕೆಎಂ ಅಶ್ರಫ್ ಬಿಡುಗಡೆಗೊಳಿಸಿದರು ಈ ಸಂದರ್ಭದಲ್ಲಿ ಕ್ಲಬ್ ಅಧ್ಯಕ್ಷ ಸಮದ್ ಕಾರ್ಯದರ್ಶಿ ಮುನೀರ್ ಹಾಗೂ ಕ್ಲಬ್ ಪದಾಧಿಕಾರಿಗಳು ಉಪಸ್ಥಿತಿದ್ದರು ജനുവരി മാസം മൂന്നാം തീയതി ദീർഘകാലം കായിക സാംസ്കാരിക സേവന ജീവകാരുണ്യ മേഖലയിൽ റസോർട്ടിൻ്റെ ബ്രാൻഡായി മാറിയ ഗുഡ് ലക്ക് ഫ്രണ്ട്സ് ക്ലബിൻ്റെ പുതിയ കെട്ടിടത്തിൻ്റെ ഔപചാരികമായ ഉദ്ഘാടനം നടക്കുകയാണ് ഒരു ക്ലബിന് സ്വന്തമായി ആസ്ഥാനം എന്ന് ഉള്ളത് ഓരോ ക്ലബിൻ്റെ പ്രവർത്തകരുടെയും ഒരു സ്വപ്നമാണ് കാൽനൂറ്റാണ്ട് കാലം ഈ പ്രദേശത്തെ ಮೂರು ಶುಕ್ರವಾರದಂದು ಸಂಜೆ ನಡೆಯಲಿರುವ ನೂತನ ಕಟ್ಟಡದ ಉದ್ಘಾಟನೆಯನ್ನು ಅಖಿಲ ಭಾರತ ವಿಶೇಷ ಚೇತನ ಕ್ರಿಕೆಟ್ ತಂಡದ ಉಪನಾಯಕ ಮೊಹಮ್ಮದ್ ಆಲಿ ಪಡಾರ್ ನಿರ್ವಹಿಸಲಿದ್ದಾರೆ ಈ ಸಂದರ್ಭ ಕರ್ನಾಟಕದ ಸ್ಪೀಕರ್ ಯುಟಿ ಖಾದರ್ ಕಾಸರಗೋಡು ಸಂಸದ ರಾಜ್ ಮೋಹನ್ ಉನ್ನಿತಾನ್ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಸೇರಿದಂತೆ ಸಾಮಾಜಿಕ ಸಾಂಸ್ಕೃತಿಕ ಹಾಗೂ ವಿವಿಧ ರಾಜಕೀಯ ನೇತಾರರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತಿ ಇರುವರು ಬಳಿಕ ಕಣ್ಣೂರು ಸಜಿನ ಸಲೀಂ ತಂಡದಿಂದ ಸಂಗೀತ ರಸ ಮಂಜರಿ ನಡೆಯಲಿದೆ ಉಳಗಾಡುತ್ತ അതുപോലെ തന്നെ കർണാടകയിലെ പ്രമുഖ ഗായിക ഗായികന്മാർ പങ്കെടുക്കുന്ന മ്യൂസിക്കൽ നൈറ്റ് ഉണ്ടാകുന്നതാണ് അതിലേക്ക് നല്ലവരായ എല്ലാ കായിക പ്രേമികളെയും കലാപ്രമുഖികളെയും സാംസ്കാരിക പ്രമുഖരും പങ്കെടുക്കുന്ന ഈ പരിപാടിയിലേക്ക് നിങ്ങൾ സ്വാഗതം ചെയ്യുന്നു